ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ಒಳ್ಳೆ ವೆಜಿಟೇಬಲ್ದು ಪಲ್ಯ ಮಾಡಿ ತೋರಿಸೋಣ ಅಂತೇಳಿ. ಸಾಮಾನ್ಯವಾಗಿ ಫಂಕ್ಷನ್ಗಳಲ್ಲೆಲ್ಲ ಮಾಡ್ತಿರ್ತಾರೆ ಇದನ್ನು, ಡ್ರೈ ಪಲ್ಯ ಅಂತೇಳಿ. ಒಂಥರ ಬೆಂಡೆಕಾಯಿ ಪಲ್ಯ ಎಷ್ಟು ಹೆವಿ ರೆಗ್ಯುಲರಾಗಿ ಫಂಕ್ಷನಲ್ಲಂತೂ ಕಂಪಲ್ಸರಿ ಮಾಡೇ ಮಾಡ್ತಾರೆ. ಸುಮಾರು ಸಣ್ಣ ಪುಟ್ಟ ಫಂಕ್ಷನ್ನು ಈ ಕ್ಯಾಟ್ರಿನಲ್ಲಿ ಅವರೆಲ್ಲರೂ ಮಾಡ್ತಾರೆ, ತುಂಬಾ ಚೆನ್ನಾಗಿರತ್ತೆ. ಆಮೇಲೆ ಇದು ಕ್ಯಾರಿಯರ್ಗೆಲ್ಲ ಕಟ್ಟೋದಕ್ಕೂ ಚೆನ್ನಾಗಿರುತ್ತೆ. ಅಥವಾ ವೆಜಿಟೇಬಲ್ಸು ತರಕಾರಿ ತಿನ್ನಬೇಕು ಅನ್ನೋರಿಗೆ ದಿನವೂ ಒಂದೊಂದು ಪಲ್ಯ ಡ್ರೈ ಪಲ್ಯ ಮಾಡಿಕೊಂಡು ಕ್ಯಾರಿಯರ್ಗೆ ಹಾಕ್ಕೊಂಡು ಹೋಗುವಂಥ ಅನ್ನೋರಿಗೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಬೇಗ ಕೂಡ ಮಾಡ್ಕೊಳ್ಬೋದು. ಬೆಂಡೆಕಾಯಿ ನಾನು ಏನೇನು ಬೇಕು ಐಟಮ್ಸು ಅಂತೇಳಿ ಇಟ್ಟಿದ್ದು ತೋರಿಸ್ತಾ ಇದ್ದೀನಿ. ಹಾಗೆ ಎಷ್ಟೆಷ್ಟು ಹಾಕ್ಕೋಬೇಕು ಅಂತ ನಾನು ಹುರಿಯುವಾಗ ಹೇಳ್ತೀನಿ. ತುಂಬ ಬೇಗ ಆಗುವಂಥದ್ದು. ಆದಷ್ಟು ಬೆಂಡೆಕಾಯಿನ ಫಸ್ಟೇ ತೊಳೆದು ನೀಟಾಗಿ ಒರೆಸಿ ಇಟ್ಕೋಬೇಕು. ಒಂದು ಅರ್ಧ ಗಂಟೆ ಆದರೂ ಅದು ನೀರಿನ ಅಂಶ ಎಲ್ಲ ಫುಲ್ಲು ಡ್ರೈ ಆಗಬೇಕು, ಆ ಥರ ನೋಡ್ಕೋಬೇಕು. ಯಾಕೆ ಅಂದರೆ ಗೊತ್ತಿದೆಯಲ್ಲ, ಅದು ಬೆಂಡೆಕಾಯಿ ಅಂದರೆ ಅದು ಫುಲ್ಲು ಲೋಳಿ ಇರುತ್ತೆ, ಲೋಳಿ ತೆಗೆಯೋದೇ ತುಂಬ ಕಷ್ಟ. ಅದು ಅಲ್ಲದೆ ನಾವಿಲ್ಲಿ ಯಾವುದೇ ಥರ ನೀರಿನ ಏನು ಹಾಕಲ್ಲ, ಹಾಗೇ ಡ್ರೈ ಮಾಡಬೇಕು. ಹಾಗಾಗಿ ನಾನು ತೆಳುಗೆ ಹಚ್ಕೊಂಡಿದ್ದೀನಿ. ಆಗಲೇ ತೊಳೆದು ಒನ್ ಅವರ್ ಹಾಗೆ ಇಟ್ಬಿಟ್ಟಿದ್ದೆ. ಈಗೆಲ್ಲ ತೆಳುಗೆ ಹಚ್ಕೊಂಡಿದ್ದೀನಿ. ಎಷ್ಟು ಸಾಧ್ಯನೋ ಅಷ್ಟು ತೆಳುಗೆ ಹಚ್ಕೋಬೇಕು, ತುಂಬಾ ಚೆನ್ನಾಗಿರುತ್ತೆ. ಈಗ ಇದನ್ನೆಲ್ಲ ರೆಡಿ ಮಾಡ್ಕೊಂಡಿದ್ದೀನಲ್ವ, ಈಗ ಹುರ್ಕೊಳ್ಳೋಣ. ಸ್ವಲ್ಪ ಪುಡಿ ಮಾಡ್ಕೋಬೇಕು. ಅದಕ್ಕೆ ನಾನು ಏನು ಮಾಡ್ತೀನಿ ಅಂದರೆ ಒಗ್ಗರಣೆಗೆ ಫಸ್ಟು ಒಂದೇ ಒಂದು ಹಸಿಮೆಣ್ಸಿನ್ಕಾಯಿ, ಒಂದು ಈರುಳ್ಳಿ ಹಚ್ಕೊಳ್ತೀನಿ. ನಾನು ಬೆಂಡೆಕಾಯಿನ ಒಂದು ಅರ್ಧ ಕೆ ಜಿಗಿಂತ ಒಂಚೂರು ಕಡಿಮೆ ಇದೆ, ಒಂದು ಅರ್ಧ ಕೆ ಜಿ ಅಂತಲೇ ಅಂದ್ಕೊಳ್ಳಿ. ಇದು ಮಿನಿಮಮ್ ಹೆಚ್ಚು ಕಮ್ಮಿ ಒಂದು ನಾಲ್ಕು ಜನಕ್ಕೆ ಆಗೇ ಆಗುತ್ತೆ. ರಾತ್ರಿ ಹೊತ್ತು, ಬೆಳಗ್ಗೆ ಹೊತ್ತು ಆಗಿಲ್ಲ ಅಂದರೂ ರಾತ್ರಿ ಹೊತ್ತೇ ಸಾಮಾನ್ಯವಾಗಿ ಎಲ್ಲರೂ ಚಪಾತಿ ಮಾಡೋದ್ರಿಂದ ಚಪಾತಿಗೆ ದಿನವೂ ಒಂದೊಂದು ಪಲ್ಯ ಗೊಜ್ಜು ಮಾಡ್ಕೋಬೇಕು. ರಾತ್ರಿ ಸಾಮಾನ್ಯವಾಗಿ ಪಲ್ಯ ಮಾಡೋದೇ, ಡ್ರೈ ಪಲ್ಯ ಮಾಡ್ಕೊಳ್ಳೋದೇ ಜಾಸ್ತಿ ಎಲ್ಲರೂ. ಅದಕ್ಕೆ ಇದು ತುಂಬ ಉಪಯೋಗ ಆಗುತ್ತೆ. ಬೆಂಡೆಕಾಯಿ ಅನ್ನೋದು ಕೂಡ ನಮ್ಗೆ ಹೆಲ್ತ್ಗೆ ತುಂಬ ಒಳ್ಳೆಯದು. ಈ ಡಯಟ್ ಮಾಡೋರ್ಗೂ ಅಷ್ಟೇ, ಹಾಗೆ ಬೇರೆ ಬರೀ ಪಲ್ಯನೇ ನೀವು ಒಂದು ಬೌಲ್ ತಿಂದ್ರೂ ಸಾಕು ಈವ್ನಿಂಗ್ ಟೈಮಲ್ಲಿ, ಅಷ್ಟು ಚೆನ್ನಾಗಿರತ್ತೆ. ಈಗ ಇದಕ್ಕೆ ನಾನು ಸ್ವಲ್ಪ ಎಲ್ಲ ಹುರ್ಕೊಳ್ತೀನಿ, ಡ್ರೈ ರೋಸ್ಟ್ ಮಾಡ್ಕೊಳ್ಳೋದು, ಯಾವುದೇ ಎಣ್ಣೆ ಬೇಕಾಗಿಲ್ಲ. ನಾನಿಲ್ಲಿ ಒಂದು ಅರ್ಧ ಕೆ ಜಿ ಬೆಂಡೆಕಾಯಿಗಾಗುವಷ್ಟು ನಾನು ಪೌಡ್ರು ಮಾಡ್ಕೊತಾ ಇದ್ದೀನಿ. ಅದಕ್ಕೆ ನಾನು ಒಂದು ಸ್ಪೂನ್ ಉದ್ದಿನಬೇಳೆ, ಒಂದು ಸ್ಪೂನು ಕಡಲೆಬೇಳೆ ತೊಗೊಂಡಿದ್ದೀನಿ. ಅದನ್ನು ಸ್ವಲ್ಪ ಹುರ್ಕೊಳ್ತಿರೋಣ. ಹಾಗೆಯೇ ಅದಕ್ಕೆ ನಾನು ಒಂದು ಮೂರು ಸ್ಪೂನಷ್ಟು ಕಡಲೆ ಬೀಜ ಕೂಡ ತೊಗೊಂಡಿದ್ದೀನಿ. ಇದು ನೀವು ಸಾಮಾನ್ಯವಾಗಿ ಇದು ಮಾಡಿದ್ರಾಗ ನಿಮಗೆ ಗೊತ್ತಾಗುತ್ತೆ, ಫಂಕ್ಷನ್ಗಳಲ್ಲೆಲ್ಲ ಇದನ್ನು ಮದುವೆ ಮನೇಲಾಗಲಿ ಅಥವಾ ಸಣ್ಣ ಪುಟ್ಟ ಫಂಕ್ಷನ್ಗಾಗಲಿ ಮಾಡೇ ಮಾಡ್ತಾರೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಅದನ್ನು ನಾವು ಮನೇಲೇ ಈಸಿಯಾಗಿ ಮಾಡ್ಕೊಳ್ಬೋದು. ಯಾವಾಗ ಬೇಕು ಅಂದರೆ ಆವಾಗ ನಾವು ಮಾಡ್ಕೋಬೋದಲ್ವ, ಅದನ್ನು ತೋರಿಸ್ತಿದ್ದೀನಿ ನೋಡಿ. ಹಾಗೆ ಫ್ರೆಂಡ್, ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸಬ್ರು ಯಾರಾದರೂ ನೋಡ್ತೀರಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಬರುತ್ತೆ, ಅದನ್ನು ಒತ್ತಿದ್ರೆ ನಾನು ಹಾಕೋ ವೀಡಿಯೋಸ್ ಎಲ್ಲ ನೋಟಿಫಿಕೇಷನು ನಿಮಗೆ ಬರ್ತಾ ಇರುತ್ತೆ, ತಕ್ಷಣ ನೀವು ನೋಡಬಹುದು. ಈಗ ಇದಕ್ಕೆ ನಾನು ಒಂದು ಐದು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ.
ಐದರಿಂದ ಒಂದು ಆರು ಹಾಕ್ಕೊಂಡ್ರು ಸಾಕು. ನಾನು ಐದೇ ಐದು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ಅದೇ ಸಾಕಾಗುತ್ತೆ. ಇದು ಸ್ವಲ್ಪ ಹುರ್ಕೋಬೇಕು. ಎಲ್ಲ ಸ್ವಲ್ಪ ಹುರಿತಾ ಹುರಿತಾ ಒಂದೇ ಒಂದು ಕಡ್ಡಿಯಷ್ಟು ಕರಿಬೇವು, ಒಂದು ನಾಲ್ಕೈದು ಎಸಳು ಹಾಕಿದ್ದೀನಿ. ಒಗ್ಗರಣೆಗೆ ಒಂದು ನಾಲ್ಕೈದು ಹಾಕ್ತೀನಿ. ಒಗ್ಗರಣೆಗೆ ಹಾಕಿದ್ರಾಯ್ತು, ನೀವೇನು ಕರಿಬೇವು ಪುಡಿಗೆ ಹಾಕಬೇಕು ಅಂತೇನಿಲ್ಲ. ನಾನೇನಂದರೆ ಪೌಡ್ರ್ ಆದರೆ ಇದು ನಮಗೆ ಹೊಟ್ಟೆಗೆ ಹೋಗುತ್ತೆ. ನಾವು ಒಗ್ಗರಣೆಗೆ ಹಾಕಿದ್ರೆ ಎಲ್ಲ ಸೈಡಲ್ಲಿ ತೆಗೆದಿಟ್ಬಿಡ್ತಾರಲ್ವ, ಅದಕ್ಕೆ ನಾನೇನು ಮಾಡ್ತೀನಿ ಅಂದರೆ ಪೌಡ್ರಿಗೂ ಸ್ವಲ್ಪ ಇರಲಿ ಅಂತ ಒಂದು ಐದಾರು ಎಸಳು ಕರಿಬೇವು ಹಾಕಿದ್ದೀನಿ. ಹಾಗೆ ಒಂದು ಸ್ಪೂನು ಜೀರಿಗೆ ಮತ್ತು ಒಂದು ಸಣ್ಣದ ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು. ಒಂದು ಐದು ಎರಡು ನಿಮಿಷ ಎಲ್ಲನೂ ಹುರ್ಕೊಂಬಿಡ್ಬೇಕು. ತುಂಬ ರೋಸ್ಟ್ ಆಗುವಂಥಷ್ಟು ಏನಿಲ್ಲ, ಮಾಮೂಲಿಯಾಗಿಯೇ ಹುರ್ಕೊಳ್ಳೋದು. ಹುರ್ಕೊಂಡು ಸ್ವಲ್ಪ ಇದು ಆರೋದಕ್ಕೆ ಇಟ್ಕೋಬೇಕು. ಇದೆಲ್ಲ ಸ್ವಲ್ಪ ತಣ್ಣಗಾದ್ಮೇಲೆ ನಾನು ಒಂದು ತಟ್ಟೆಗೆ ತೆಗೆದಿಟ್ಕೊಂಡಿದ್ದೆ, ಸ್ವಲ್ಪ ಬೇಗ ತಣ್ಣಗಾಗಲಿ ಅಂತ. ಬಾಣಲೆಯಲ್ಲೇ ಬಿಟ್ಟರೆ ಬೇಗ ತಣ್ಣಗಾಗಲ್ಲ. ಅದನ್ನೆಲ್ಲ ನಾವು ಒಂದು ಜಾರ್ಗೆ ಹಾಕ್ಕೊಳ್ಳೋಣ. ಪುಡಿ ಮಾಡೋ ಜಾರ್ಗೆ ಹಾಕ್ಕೊಂಡು ಅದಕ್ಕೆ ನಾನು ಸ್ವಲ್ಪ ತೆಂಗಿನಕಾಯಿ ಹಾಕ್ಕೊಳ್ತೀನಿ. ಒಂದು ನಾಲ್ಕೈದು ಸ್ಪೂನಷ್ಟು ತೆಂಗಿನಕಾಯಿ, ತೆಂಗಿನ ತುರಿ ಹಾಕ್ಕೋಬೋದು. ನಾನು ಸ್ವಲ್ಪ ತೆಂಗಿನ ಪೀಸೇ ಹಿಡ್ದಿಟ್ಟಿದ್ದೆ, ಅದನ್ನೇ ಹಾಕಿದೆ. ಒಂದು ಅರ್ಧ ಸ್ಪೂನು ಅರಿಶಿನ, ಒಂದು ಅರ್ಧ ಸ್ಪೂನಷ್ಟು ಹಿಂಗಿನ ಪೌಡ್ರು. ನಾನು ಪುಡಿನೇ ಇಟ್ಕೊಂಡಿರೋದ್ರಿಂದ ಹಿಂಗೆ ಹಾಕ್ತೀನಿ. ಅದಕ್ಕೆ ಒಂದೇ ಒಂದು ಸ್ಪೂನಷ್ಟು ಬೆಲ್ಲ, ಜಾಸ್ತಿ ಹಾಕೋದು ಬೇಡ. ಒಂದು ಅರ್ಧ ಸ್ಪೂನಷ್ಟು ಉಪ್ಪು. ಹುರಿಯೋದಕ್ಕೆ ಸ್ವಲ್ಪ ಉಪ್ಪು ಹಾಕಿರ್ತೀನಿ, ಹಾಗಾಗಿ ಪುಡಿಗೂ ಸ್ವಲ್ಪ ಉಪ್ಪು ಹಾಕ್ಕೊಳ್ತೀನಿ. ಈಗ ದಪ್ಪ ದಪ್ಪ ತರಿಯಾಗಿ ನೋಡಿ ಎಲ್ಲನೂ ಒಂದ್ಸಲಿ ಗ್ರೈಂಡ್ ಮಾಡ್ಕೊಳ್ಳೋದು ಅಷ್ಟೆ. ದಪ್ಪ ದಪ್ಪನೇ ಇರುತ್ತೆ ಎಲ್ಲನೂ, ಕಾಯಿ ಎಲ್ಲ ತರ್ತರಿಯಾಗಿ ನಾವು ಗ್ರೈಂಡ್ರ್ ಮಾಡಿ ಪೌ ಇಟ್ಕೊಳ್ಳೋದು. ಅದಕ್ಕೆ ನೀರು ಗೀರು ಏನೂ ಹಾಕಬಾರ್ದು, ಡ್ರೈ ಪೌಡ್ರ್ ಮಾಡ್ಕೋಬೇಕು. ಈಗ ನಾನು ಒಗ್ಗರಣೆಗೆ ಬಾಣಲೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಮೂರರಿಂದ ನಾಲ್ಕು ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ಹಾಗೆಯೇ ಅದಕ್ಕೆ ಒಂದು ಅರ್ಧ ಸ್ಪೂನು ಒಗ್ಗರಣೆಗೆ ಸಾಸಿವೆ. ಸ್ವಲ್ಪ ಸಾಸಿವೆ ಸಿಡಿತಾ ಇದ್ದಂಗೆ ನಾವು ಅದಕ್ಕೆ ಒಂದು ಒಂದೇ ಒಂದು ಮೆಣಸಿನ್ಕಾಯಿ, ಸ್ವಲ್ಪ ಬೆಂಡೆಕಾಯಿ ಹುರಿಯೋದಕ್ಕೆ ಖಾರದ ಟೇಸ್ಟ್ ಬರಲಿ ಅಂತೇಳಿ ಅಷ್ಟೇ ಒಂದು ಮೆಣಸಿನ್ಕಾಯಿ. ಖಾರ ತಿನ್ನೋರಾದರೆ ಒಂದೆರಡು ಮೆಣಸಿನ್ಕಾಯಿ ಹಾಕ್ಕೊಳ್ಳಿ, ಇಲ್ಲಾಂದರೆ ಒಂದೇ ಸಾಕು. ಬ್ಯಾಡಗಿ ಮೆಣಸಿನ್ಕಾಯಲ್ಲೇ ನಿಮಗೆ ಖಾರ ಸಿಗುತ್ತೆ. ಒಂದು ಈರುಳ್ಳಿ, ಒಂದು ಕಡ್ಡಿ ಕರಿಬೇವು ಇಷ್ಟು ಹಾಕ್ಕೊಂಡು ಫ್ರೈ ಮಾಡ್ತಿದ್ದೀನಿ. ಇದು ಒಂದು ಎರಡೇ ಸೆಕೆಂಡ್, ಎರಡು ಮೂರು ಸೆಕೆಂಡಷ್ಟು ಒಂದು ಎರಡು ಸಲ ತಿರುಗಿಸ್ಬಿಟ್ಟು ನೀವು ತಕ್ಷಣ ಬೆಂಡೆಕಾಯಿ ಹಾಕ್ಕೊಂಬಿಡ್ಬೋದು. ಏಕೆಂದರೆ ಅದು ಈರುಳ್ಳಿ ಏನು ತುಂಬ ಕೆಂಪಾಗಬೇಕು ಅಂತ ಏನಿಲ್ಲ, ನಾವು ಬೆಂಡೆಕಾಯಿ ಹುರಿತೀವಲ್ಲ ಅದ್ರ ಜೊತೆಯೇ ಅದು ಕೂಡ ಸಾಫ್ಟ್ ಆಗುತ್ತೆ. ಈರುಳ್ಳಿ ಹಾಕ್ಕೊಂಡು ಹುರಿತಿದ್ದಂಗೆ ನಾವು ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿರುವಂಥ ಬೆಂಡೆಕಾಯಿನ ನಾನು ಅದಕ್ಕೆ ಹಾಕ್ತಾಯಿದ್ದೀನಿ.
ಬೆಂಡೆಕಾಯಿ ಏನಪ್ಪ ಅಂದರೆ ನೀವು ಹುರಿತಾ ಇರುವಾಗ ಮುಚ್ಚಿಡೋಕ್ಕೆ ಹೋಗಬಾರ್ದು, ಯಾಕೆಂದರೆ ನೀರಿನ ಅಂಶ ಬಿಟ್ಟರೆ ಲೋಳಿ ಜಾಸ್ತಿ ಆಗಿಬಿಡುತ್ತೆ. ಸ್ವಲ್ಪ ಚೆನ್ನಾಗಿ ಹುರ್ಕೋಬೇಕು. ಫಸ್ಟು ಸ್ಟಾರ್ಟಿಂಗು ನಿಮಗೆ ಲೋಳಿ ಲೋಳಿ ಥರ ಆಗ್ತಿರುತ್ತೆ. ಆ ಲೋಳಿ ಅಂಶ ಹೋಗೋ ತನಕ ನೀವು ಹುರಿತಾನೆ ಇರಬೇಕು. ಮಿನಿಮಮ್ ಒಂದು ಫೈವ್ ಸಿಕ್ಸ್ ಮಿನಿಟ್ಸ್ ಬೇಕಾಗತ್ತೆ, ಏಕೆಂದರೆ ಲೋಳಿ ಹೋಗೋದು ನಿಧಾನ. ಸ್ವಲ್ಪ ನಾನ್ ಸ್ಟಿಕ್ ಬಾಣಲೆಲೇ ಇಟ್ಕೊಂಡ್ರೆ ನಿಮಗೆ ಸುಲಭ ಆಗುತ್ತೆ, ಇಲ್ಲಾಂದರೆ ಬೇರೆ ಬಾಣಲಿ ಆದರೆ ನಿಮಗೆ ತಳ ಎಲ್ಲ ಕಪ್ಪಾಗಿಬಿಡುತ್ತೆ. ಹಾಗಾಗಿ ಆದಷ್ಟು ನಾನ್ ಸ್ಟಿಕ್ ಬಾಣಲಿ ಬಳಸೋ ಇದ್ದರೆ ಬಳಸಿ, ನಿಮಗೆ ಕ್ಲೀನಾಗಿ ಇದಾಗುತ್ತೆ. ನೋಡಿ ತೋರಿಸ್ತಿರ್ತೀನಿ ಲೋಳಿ ಯಾವ ಥರ ಬರ್ತಿರುತ್ತೆ ಅಂತ. ನೋಡಿ ಲೋಳಿ ಎಲ್ಲ ಹೇಗೆ ಥರ ಬಿಟ್ಕಾ ಇದೆ ಅಂತೇಳಿ ಎಲ್ಲ ಒಂದಕ್ಕೊಂದು ಇದಾಗಿದೆ. ಹಾಗಾಗಿ ಅದೆಲ್ಲ ಹೋಗಿ ಸ್ವಲ್ಪ ಎಲ್ಲ ಡ್ರೈ ಆಗಬೇಕು. ನಿಮಗೆ ಇದಕ್ಕೆ ನೀರು ಹಾಕುವಂಥ ಅವಶ್ಯಕತೆ ಬರಲ್ಲ, ಏಕೆಂದರೆ ಉರಿತಾ ಉರಿತಾನೆ ಲೋಳಿದ ಅಂಶ ಹೋಗಿ ಹಾಗೆಯೇ ಎಲ್ಲ ಡ್ರೈ ಆಗುತ್ತೆ. ಮತ್ತು ಚ ಬೆಂದಿರುತ್ತೆ ಕೂಡ. ಇದು ಏನಂದರೆ ತುಂಬ ಬೆಂದೋಗೋದು ಬೇಕಾಗಿಲ್ಲ, ನಮಗೆ ತಿನ್ನೋದಕ್ಕೆ ಅಷ್ಟು ಬೇಯುತ್ತೆ. ಹಾಗಾಗಿ ಇದು ನೋಡಿ, ಅದು ನಾನು ಲೋಳಿ ತೋರಿಸ್ತಿದ್ದೀನಿ. ನೀರಿನ ಅಂಶ ಹಾಕಿಲ್ಲ ಅಂದ್ರೂ ಬೆಂಡೆಕಾಯಲ್ಲಿ ಎಷ್ಟು ಲೋಳಿ ಇರುತ್ತೆ. ಕೆಲವೊಂದು ಬೆಂಡೆಕಾಯಲ್ಲಿ ತುಂಬ ಲೋಳಿ ಇರುತ್ತೆ, ಕೆಲವೊಂದು ಅಷ್ಟಿರೋದಿಲ್ಲ. ಇವತ್ತು ನಾನು ಮಾಡ್ತಿರುವಂಥ ಬೆಂಡೆಕಾಯಲ್ಲಂತೂ ತುಂಬ ಲೋಳಿ ಇದೆ. ಏಕೆಂದರೆ ನಾನು ಸಾಮಾನ್ಯವಾಗಿ ಈ ಪಲ್ಯ ಮಾಡ್ತಾನೆ ಇರ್ತೀನಿ, ಇಷ್ಟು ಲೋಳಿ ಇಲ್ಲ. ಇವತ್ತಂತೂ ತುಂಬ ಬೆಂಡೆಕಾಯಲ್ಲಿ ಲೋಳಿ ಇದೆ. ಹಾಗಾಗಿ ಒಂದೆರಡು ನಿಮಿಷ ಜಾಸ್ತಿ ಹುರ್ಕೋಬೇಕು. ನೋಡಿ ಲೋಳಿ ಕಡಿಮೆ ಆಗ್ತಾಯಿದೆ ಈಗ, ಗೊತ್ತಾಗುತ್ತೆ, ನೋಡ್ತಾ ನೋಡ್ತಾನೆ ಗೊತ್ತಾಗ್ತಿರುತ್ತೆ. ಲೋಳಿ ಅಂಶ ಏನು ಒಂಥರ ಎಳೆ ಎಳೆ ಥರ ಕಾಣಿಸ್ತಾನೆ ಇರುತ್ತೆ ನಮಗೆ. ಈಗ ಹಶ್ವಾಯ್ತು. ಸ್ವಲ್ಪ ಇನ್ನೊಂದು ಸ್ವಲ್ಪ ಹೀಗೇ ಬಿಟ್ಟು ಬಿಟ್ಟು ತಿರುಗಿಸ್ಕೊತಾ ಇರಬೇಕು. ಯಾವುದೇ ಕಾರಣಕ್ಕೂ ಮುಚ್ಚಿ ಬೇಯಿಸೋಕ್ಕೆ ಹೋಗಬೇಡಿ. ತೆಳುಗೆ ಹಚ್ಚಿರೋದ್ರಿಂದ ಚೆನ್ನಾಗಿ ಬೇಯ್ಕೊಳ್ಳುತ್ತೆ. ಏನು ನೀವು ಮತ್ತೆ ನೀರಾಗಿ ಬೇಯಿಸೋವಂಥ ಅಗತ್ಯ ಇಲ್ಲ. ಈಗ ನಾನು ಇದಕ್ಕೆ ಪುಡಿಗೆ ಸ್ವಲ್ಪ ಉಪ್ಪು ಹಾಕಿದ್ದೀನಲ್ವ, ಬೆಂಡೆಕಾಯಿಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡೆ. ಏಕೆಂದರೆ ಬೆಂಡೆಕಾಯಿನೂ ಹುರಿಬೇಕಾದಾಗ ಅದಕ್ಕೂ ಸ್ವಲ್ಪ ಉಪ್ಪಿನಂಶ ಸೇರಬೇಕಲ್ವ, ಹಾಗಾಗಿ ನಾನು ಒಂದು ಅರ್ಧ ಸ್ವಲ್ಪ ಇದಕ್ಕೆ ಹಾಕಿದ್ದೀನಿ, ಸ್ವಲ್ಪ ಪುಡಿಗೆ ಹಾಕ್ಕೊಂಡಿದ್ದೀನಿ. ಹೀಗೆ ಬಿಟ್ಟು ಬಿಟ್ಟು ಸ್ವಲ್ಪ ತಿರುಗಿಸ್ತಾ ಇರಿ ಒಂದು ಐದರಿಂದ ಆರು ನಿಮಿಷದ ತನಕ. ನಿಮಗೆ ತಿರುಗಿಸ್ತಾ ತಿರುಗಿಸ್ತಾ ಗೊತ್ತಾಗುತ್ತೆ, ಫುಲ್ಲು ಸಪ್ರೇಟ್ ಸಪ್ರೇಟ್ ಕಾಳು ನೀಟಾಗಿ ಸಪ್ರೇಟ್ ಸಪ್ರೇಟ್ ಥರ ಕಾಣಿಸುತ್ತೆ, ಬಿಡಿಬಿಡಿಯಾಗಿ. ನೋಡಿ ಈಗ ನೋಡಿ ಯಾವುದೇ ಥರ ಲೋಳಿ ಇಲ್ಲ, ಎಷ್ಟು ಡ್ರೈದ ಕಾಳದ ಥರ ಸಪ್ರೇಟ್ ಸಪ್ರೇಟ್ ಬಿಡಿಸ್ಕೊಂಡು ಉದುರೆ ಉದುರು ಥರ ಬರ್ತಾಯಿದೆ ಅಲ್ವಾ. ಹಾಗೆ ಸ್ವಲ್ಪ ಕೈ ಆಡಿಸ್ತಾ ಇರಿ, ಇರೋದನ್ನು ಫುಲ್ಲು ಲೋಳಿ ಹೋಗುತ್ತೆ.
ಮೇಯ್ನು ನಮಗೆ ಬೆಂಡೆಕಾಯಿ ಏನಪ್ಪ ಅಂದರೆ ತುಂಬ ವೆರೈಟೀಸ್ ಮಾಡ್ಬೋದು. ಸಾಂಬಾರು, ಪಲ್ಯ, ಗೊಜ್ಜು, ಈ ಥರ, ಆಮೇಲೆ ಒಂದು ಫ್ರೈ ಮಾಡೋದು, ಏನು ಬೇಕಾದ್ರೂ ಮಾಡ್ಬೋದು. ಆದರೆ ಆ ಲೋಳಿ ಅಂಶ ಹೋದಾಗ್ಲೇ ನಮಗದು ತಿನ್ನೋಕ್ಕಾಗೋದು, ಇಲ್ಲಾಂದರೆ ಅದಷ್ಟು ರುಚಿ ಅನಿಸೋದಿಲ್ಲ ಅದು ಲೋಳು ಲೋಳು ಥರ ಇದ್ದರೆ. ಹಾಗಾಗಿ ಚೆನ್ನಾಗಿ ಹುರ್ಕೊಳ್ಳಿ. ಹುರ್ಕೊಂಡ್ಮೇಲೆ ಈಗ ನಾನು ಲಾಸ್ಟಲ್ಲಿ ನಾನು ಪೌಡ್ರ್ ಮಾಡ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಹಾಕಿ ತುಂಬ ಹೊತ್ತೇನು ಹುರಿಯೋದು ಬೇಕಿಲ್ಲ, ಒಂದು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡೋದು ಮಾಡಿಬಿಟ್ಟು ಆಫ್ ಮಾಡಿದ್ರೆ ಸಾಕು ಸ್ಟವ್ವು. ಇದು ನೀವು ಕಾಯಿ ತುರಿ ಎಷ್ಟು ಬೇಕಾದರೂ ಹಾಕ್ಕೋಬೋದು, ಇಷ್ಟೇ ಹಾಕ್ಕೋಬೇಕು ಅಂತಿಲ್ಲ, ಸ್ವಲ್ಪ ಹೆಚ್ಚಿಗೆ ಅಂತಲೂ ಹಾಕ್ಕೊಂಡ್ರೂ ಚೆನ್ನಾಗಿರತ್ತೆ. ತೆಂಗಿನಕಾಯಿ ತುರಿನ, ಕೊಬ್ಬರಿ ತುರಿ ಬೇಡ ನಮಗೆ, ಹಸಿಕಾಯಿ ಹಾಕ್ಕೋಬೇಕು, ಒಣಕಾಯಿ ಹಾಕ್ಕೋಬೇಡಿ. ಯಾಕೆಂದರೆ ನಮಗೆ ಕಾಯಿನ ನೀರಿನ ಅಂಶ ಕೂಡ ಬೇಕು. ಆ ಬಿಸಿಗೆ ಎಲ್ಲನೂ ನೀಟಾಗಿ ರೋಸ್ಟ್ ಆಗುತ್ತೆ ಅಷ್ಟೇ. ನೋಡಿ, ಪಲ್ಯ ರೆಡಿ ಆಯಿತು. ಇದು ನಿಮಗೆ ಚಪಾತಿಗಾದರೂ ಮಾಡ್ಕೋಬೋದು, ದೋಸೆಗಾದರೂ ಮಾಡ್ಕೋಬೋದು, ಅಥವಾ ಸೈಡ್ ಊಟಕ್ಕೆ ನೀವು ಡಿನ್ನರ್ ಅಥವಾ ಲಂಚ್ಗೂ ಕೂಡ ಸೈಡ್ ಡಿಶ್ಶಾಗೂ ಕೂಡ ನೀವು ಮಾಡ್ಕೋಬೋದು. ಏಕೆಂದರೆ ಹಾಗೆ ಕೂಡ ತಿನ್ನೋದಕ್ಕೆ ತುಂಬ ಚೆನ್ನಾಗಿರತ್ತೆ.